ಎಲ್ಲರಿಗೂ ನಮಸ್ಕಾರ. ಇಂದು ನಾನು ವೈದೇಹಿಯವರ ‘ಶಿವನ ಮೀಸುವ ಹಾಡು’ ಎಂಬ ಕವನದ ಕುರಿತಾಗಿ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸ್ತೇನೆ. ಸ್ತ್ರೀವಾದ ಅನ್ನುವಂತಹ ಒಂದೇನು ಪದ ಇದೆ, ಬಹುತೇಕವಾಗಿ ಫೆಮಿನಿಸಂ ಅನ್ನೋದನ್ನ ಪುರುಷರು ಹೇಗ್ ನೋಡ್ತಾರೆ ಅಂತ ಹೇಳಿದ್ರೆ ಇದು ಪುರುಷ ವಿರೋಧಿಯಾದಂತಹ ಒಂದು ಧೋರಣೆ ಅಂತ ನಂಬ್ಕೊಳ್ತೀವಿ. ಆದರೆ ಈ ಒಂದು ಕವನ ಏನಿದೆ, ‘ಶಿವನ ಮೀಸುವ ಹಾಡು’ ಅಥವಾ ವೈದೇಹಿ ಅವರ ಚಿಂತನೆಗಳು, ಇದು ಆ ಏನು ಪುರುಷ ವಿರೋಧಿ ಸ್ತ್ರೀ ಧೋರಣೆಗಳನ್ನ ಅನುಸರಿಸದೆ ಸ್ತ್ರೀ ಪುರುಷ ಜಗತ್ತುಗಳ ಬಗೆಗಿನ ಮೃದು ಧೋರಣೆಗಳ ಹಿನ್ನೆಲೆಯಲ್ಲಿ ಸ್ತ್ರೀ ಅಸ್ಮಿತೆಯ ಹುಡುಕಾಟ ನಡೆಸಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಸ್ತ್ರೀ ವಿಶಿಷ್ಟ ಅಭಿವ್ಯಕ್ತಿ ಎನ್ನುವುದು ಪದ ಬಳಕೆ, ಅನುಭವದ ಅಭಿವ್ಯಕ್ತಿ ಕ್ರಮ, ಜೀವನದ ದೃಷ್ಟಿಕೋನದ ಮೂಲಕ ಕಾಣಿಸುವಂಥದ್ದು. ಈ ಒಂದೇನು ಕವನ ಇದೆ ‘ಶಿವನ ಮೀಸುವ ಹಾಡು’, ಈ ಕವನದಲ್ಲಿ ಗೌರಿಯ ಜೊತೆಗಿನ ಈಶ್ವರನ ದಾಂಪತ್ಯ ಪ್ರಣಯದ ವಿವರಗಳನ್ನು ಚಿತ್ರಿಸುವ ಮೂಲಕ ಕವಿತೆಯು ಪುರಾಣ, ಸಮಕಾಲೀನ ಬದುಕು ಎರಡನ್ನೂ ಜೊತೆಯಾಗಿಯೇ ಸೆರೆ ಹಿಡಿಯುತ್ತದೆ. ಇದರ ಒಂದು ಕವನದ ಶೀರ್ಷಿಕೆ ಏನಿದೆ ಅತ್ಯಂತ ಅರ್ಥಪೂರ್ಣವಾಗಿರುವಂತದ್ದು. ಶಿವ ಜಗದೊಡೆಯ, ಆತನನ್ನು ಮೀಯಿಸಿದರೆ ಜಗದೆಲ್ಲ ಗಂಡಸರು ಮಿಂದಂತೆ. ಮೀಯುವಾಗ, ಮೀಯುವುದಂತ ಹೇಳಿದ್ರೆ ಸ್ನಾನ ಮಾಡುವಾಗ ದೇಹ ತೋಯುತ್ತದೆ. ಅಂತೆಯೇ ಇಲ್ಲಿ ಗೌರಿಯ ದುಃಖ ಆತನ ಮನವನ್ನು ತಟ್ಟುವಂತ ಹಾಡು ಎಂಬ ಭಾವವನ್ನು ಈ ಕವನದ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಗೌರಿಯ ದುಃಖ ಹಾಡಾಗಿ ಹರಿದಾಗ ಅದು ಶಿವನನ್ನು ಆ ನೀರ ಸ್ಪರ್ಶದಿಂದ ನೆನೆಯುವಂತೆ ಮಾಡುತ್ತದೆ. ಈ ಒಂದು ಕವನದ ಪ್ರಾರಂಭದಲ್ಲಿ ನಾವು ಗಮನಿಸ ಗಮನಿಸೋದು ಏನಂತ ಹೇಳಿದ್ರೆ, ಗೌರಿ ಶಿವನಿಗೆ ಅಭಿಷೇಕವನ್ನ ಮಾಡಿಸ್ತಾಳೆ. ಇದು ಭಕ್ತಿ ಭಾವದ ಸಮರ್ಪಣಾ ಕಾರ್ಯ. ಆ ಶಿವನು ಮೂರು ಲೋಕ ಸುತ್ತಿ ತಿರುಗಿ ಬಂದರೂ ಇವಳದು ಭಕ್ತಿಯ ಕಾರ್ಯ. ಅಂದ್ರೆ ಆತ ಲೋಕ ಸಂಚಾರಿ. ಆ ಲೋಕ ಸಂಚಾರಿ ಆಗಿರುವಂತ ಶಿವನಿಗೆ ತನ್ನ ಭಕ್ತಿಯ ಕಾರ್ಯವನ್ನ ಮಾಡಿಸೋದನ್ನ ಈ ಗೌರಿಯ ಮೂಲಕ ನಾವು ನೋಡ್ತೇವೆ. ನಂತರ ಆಕೆ ಅವನ ಕೊಳೆಗಳನ್ನ ತೊಳೆದು ಶುಚಿಗೊಳಿಸುವ ಯತ್ನವನ್ನ ಸ್ನಾನದ ಮೂಲಕ ಅವನನ್ನ ಕರ್ಕೊಂಡು ಬಂದು ಕೂರಿಸ್ತಾಳೆ. ಎಲ್ಲಿ ಕೂರಿಸುವಂತದ್ದು? ಮೂರು ಕಾಲುವನ್ನು ಹೊಂದಿರುವಂತ ಮಣೆಯ ಮೇಲೆ ಮೂರು ಕಣ್ಣುಳ್ಳ ಶಿವನನ್ನ ಅತ್ಯಂತ ಪ್ರೀತಿಯಿಂದ ಕೂರಿಸಿ ಮೂರು ಜಗದ ತುಂಬಾ ಸದಾ ಓಡಾಟ ಮಾಡಿ ಅವನು ದಣಿದಿರುವಂತ ಶಿವನ ಕಾಲುಗಳನ್ನ ತೊಳೆಯೋದ್ರ ಮೂಲಕ ಸ್ನಾನದ ಸ್ನಾನದ ಒಂದು ಪ್ರಾರಂಭವನ್ನ ಆಕೆ ಮಾಡ್ತಾಳೆ. ಅವನ ಬಗ್ಗೆ ಕಾಳಜಿಯನ್ನು ತೋರ್ಪಡಿಸ್ತಾಳೆ. ಜೊತೆಗೆ ತನ್ನ ಮನದೊಳಗಿನ ಅಸಹನೆ, ಆತಂಕವನ್ನು ಮೆಲ್ಲನೆ ತೆರೆದಿಡ್ತಾಳೆ. ಅಂದ್ರೆ ಪ್ರೀತಿಯ ಮೂಲಕ ತನ್ನ, ಅಂದ್ರೆ ಒಂದು ಹೆಂಡತಿಗೆ ತನ್ನ ಗಂಡನ ಪ್ರತಿ ಇರುವಂತ ಕಂಪ್ಲೇಂಟ್ಸ್ಗಳು, ಇದು ಎಲ್ಲಾ ಒಂದು ಸಂಸಾರದಲ್ಲಿ ಎಲ್ಲಾ ಕುಟುಂಬಗಳಲ್ಲೂ ಗಂಡ ಹೆಂಡತಿಯ ಸಂಬ ಸಂಬಂಧವನ್ನು ಗಮನಿಸ್ಕೊಳ್ಬೋದು ಇಲ್ಲಿ. ಸೊ ತನ್ನ ಆತಂಕವನ್ನ ಮೆಲ್ಲಗೆ ಹೇಳ್ತಾ ಬರುವಂತಹ ಗೌರಿ ಶಿವನಿಗೆ ಅಭ್ಯಂಗ ಮಾಡಿಸುವ ಮೂಲಕ ಪಾದವನ್ನು ಒತ್ತುತ್ತಾ ಶಿವ ಯಾವ ಯಾವ ಬೀದಿಗಳು ಬಂದವನೇ ಅಂತ ಅವನ ಧೂಳನ್ನ ಎತ್ತಿ ನೋಡಿ ಪತ್ತೆ ಹಚ್ಚುವಂತ ಚಾಣಾಕ್ಷ ಹೆಣ್ಣಿನ ಹಾಗೆ ಕಂಡು ಬರ್ತಾಳೆ. ನೆಪ ಮಾತ್ರಕ್ಕೆ ತನ್ನ ಬೆರಳ ತುದಿಯಿಂದ ಆತನ ಪಾದಕ್ಕೆ ಅಂಟಿದ ಧೂಳನ್ನು ಕಣವನ್ನ ಎತ್ತಿಕೊಂಡು ಆ ಪಾದಕ್ಕೆ ಅಂಟಿದ ಧೂಳು ಅದ್ಯಾರ ಮನೆಯದು ಎಂಬುದನ್ನು ಪತ್ತೆ ಹಚ್ಚಿ ಮನೆಯೊಳಗೆ ಮನದೊಳಗೆ ಎಲ್ಲವನ್ನು ಅರಿತು ಮೊಗದಲ್ಲಿ ಮುಗುಳ್ನಗೆ ಬೀರುವ ನಾಟ್ಯದ ಅಧಿದೇವನಾದ ಅವನನ್ನು ಸ್ನಾನಕ್ಕೆ ಕರೆಯುವಳು. ಈ ಒಂದೇ ಮಾತಿನಲ್ಲಿ ಅಂದ್ರೆ ಆ ಲೋಕವನ್ನ ಸುತ್ತಾಡ್ಕೊಂಡು ಲೋಕ ಸಂಚಾರಿ ಆಗಿರುವಂತಹ ಯಾರ್ಯಾರ ಮನೇನ ಅಲ್ ಅಲ್ದಾಡ್ಕೊಂಡು ಬಂದಿರುವಂತಹ ಆ ಶಿವನ ಏನು ಕಾಲುಗಳನ್ನ ನೋಡಿ ಅವಳು ತನ್ನ ನೋವನ್ನ ಮಾನಸಿಕ ವೇದನೆಯನ್ನ ವ್ಯಕ್ತಪಡಿಸುವಂತ ಗೌರಿಯನ್ನ ನಾವಿಲ್ಲಿ ಕಾಣ್ಬೋದು. ಮರುಕ್ಷಣವೇ ಗಂಡನಿಗೆ ನೀರೆರೆಯಲು ಹೋಗುತ್ತಾಳೆ. ಆತನ ದೇಹದ ಕೊಳೆಯನ್ನು ಕಳೆಯುವುದರ ಜೊತೆಗೆ ಆತನ ಮನಸ್ಸಿಗೂ ಮೆಲ್ಲನೆ ಚಿವುಟಿ ತನ್ನ ಅಂತರಂಗದ ಬೇಗೆಯ ಬಿಸಿ ತಾಕಿಸುವಳು. ಅವಳು ಅದುವರೆಗೂ ಮನದೊಳಗೆ ತಡೆ ಹಿಡಿದ ನೋವಿನ ಬೇಗೆಯ ಅರಿವು ಶಿವನಿಗಿಲ್ಲ. ಎಲ್ಲರನ್ನು ಕಾಯುವ ಪೊರೆಯುವ ಶಿವ ಅದೇಕೋ ಗೌರಿಯ ದುಃಖಕ್ಕೆ ಮೌನ ತಾಳಿದಂತಿದೆ. ಅಂದ್ರೆ ಇವನು ಪುರುಷ ಜಗತ್ತೇನಿದೆ ಅದು ಸ್ತ್ರೀ ಮನೋಲೋಕವನ್ನ ಅರ್ಥ ಮಾಡ್ಕೊಳ್ದಿರುವಂತಹ, ನಿರ್ಲಿಪ್ತವಾಗಿರುವಂತಹ, ಅವಳನ್ನ ನೆಗ್ಲೆಕ್ಟ್ ಮಾಡಿರುವಂತದ್ದು. ಅಂದ್ರೆ ಈ ಒಂದು ಶಿವ ಪಾರ್ವ ಅಥವಾ ಗೌರಿಯ ಒಂದೇನು ಜೋಡಿ ಇದೆ ಅದು ಕೇವಲ ಅಲೌಕಿಕವಾದದ್ದಲ್ಲ, ಲೌಕಿಕವಾಗಿಯೂ ಸಹ ಎಷ್ಟೋ ಪುರುಷರು ತನ್ನ ಹೆಂಡತಿಯ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿರ್ತಾರೆ. ಸೊ ಆ ಒಂದು ಏನು ಪರಮಾತ್ಮನಾಗಿರುವಂತಹ ಅಥವಾ ಮೂಲೋಕದ ಒಡೆಯನಾಗಿರುವಂತಹ ಶಿವನೂ ಕೂಡ ತನ್ನ ಹೆಂಡತಿಯ ಪರ ಅದೇ ಒಂದು ಭಾವನೆಯನ್ನು ಹೊಂದಿದ್ದ ಅನ್ನೋದನ್ನ ಅಲ್ಲಿ ಅವರು ಹೇಳ್ತಾ ಬರ್ತಾರೆ. ಅಲ್ಲಿ ಆ ಕೊಂಕನ್ನು ಆಡುವಂಥದ್ದು ಗೌರಿ ಹೇಳ್ತಾಳೆ, ಮುಗಿಯಿತೇ ಬೇಟೆ ಎಂಬ ಸಣ್ಣ ಕೊಂಕನ್ನು ನುಡಿಯುತ್ತಾ ಮೂ ಜಗದಲ್ಲಿ ಓಲಾ ಓಲಾಡಿದ ನಟರಾಜನನ್ನು ತಾನೇ ಸ್ನಾನಕ್ಕೆ ಕರೆಯುತ್ತಾ, ಬೇಟೆ ಎನ್ನುವುದು ಹುಡುಕಾಟದ ಸೂಚಕ. ಮುಗಿಯುತ್ತೆ ಬೇಟೆ, ಇನ್ನೂ ಬಾಕಿ ಉಳಿದಿದೆಯೇ ಎಂಬ ಪ್ರಶ್ನೆ ಕೇಳುವಾಗ ಆಕೆ ದುಃಖವನ್ನು ಒಳಲೊಳಗೆ ತಡೆ ಹಿಡಿಯಲು ಒದ್ದಾಡುತ್ತಾಳೆ. ಇಲ್ಲಿ ಶಿವನ ಮನಕ್ಕೂ ನಾಟುವಂತೆ ಆಕೆ ಪ್ರಶ್ನೆಯಿಂದ ಚುಚ್ಚುತ್ತಾಳೆ. ಆಗಲಾದರೂ ಶಿವ ಆ ನೋವಿಗೆ ಮೆಲ್ಲನೆ ವಿಚಲಿತಗೊಳ್ಳಲಿ ಎಂಬ ಆಸೆ ಹೊತ್ತಂತೆ, ಆದರೂ ಮನದ ನೋವನ್ನು ಬಲವಂತವಾಗಿ ಮನದೊಳಗೆ ಅದುಮಿ ಹಿಡಿದು ಮರೆಮಾಚಿ ಒಂದೊಂದು ನದಿಯ ನೆನಪಿಗೂ ಒಂದೊಂದು ತಂಬಿಗೆ ನೀರನ್ನೆರೆಯುತ್ತಾ ಗಂಗೆ, ಮಣಿಕರ್ಣಿಕೆ ಅಂತ ನದಿಗಳ ಹೆಸರನ್ನ ನೆನೆಸ್ಕೊಂಡು ಆ ಶಿವನಿಗೆ ಅಭ್ಯಂಗವನ್ನ ಮಾಡಿಸ್ತಾಳೆ, ಸ್ನಾನವನ್ನ ಮಾಡಿಸ್ತಾಳೆ. ಆ ನೆನಪು ಶಿವನಿಗೆ ಇದೆಯೋ ಅಥವಾ ಗೌರಿ ಶಿವನಿಗೆ ನೆನಪು ಮಾಡಿಸುತ್ತಾಳೋ ಎಂಬಂತಿವೆ ಈ ಸಾಲುಗಳು. ಆದರೆ ಕಡೆಯಲ್ಲಿ ಈ ಕೊನೆಯ ಬಿಂದಿಗೆ ನೀರು ತನ್ನ ಪ್ರತಿದಿನದ ಅಂತರಂಗದ ಬೇಗೆಗೆ ಎನ್ನುತ್ತಾ ಅವನಿಗಾಗಿ ಸದಾ ಕಾಯುವ ಕನಲಿಸುವ ತನ್ನ ಬಡ ಮನಸ್ಸಿನ ಆತುರ ಕಾತರಗಳನ್ನು ತೆರೆದಿಡುತ್ತಾಳೆ.
ಅವಳ ದುಃಖ ನಿತ್ಯ ನಿರಂತರವಾದದ್ದು, ಕೊನೆಯವರೆಗೆ ಕಾಡುವ ಬೇಗೆ, ಅದರಿಂದ ಬಿಡುಗಡೆ ಇಲ್ಲ. ಜಗದ ತಾಯಿ ಗೌರಿಯಿಂದ ಲೋಕದ ಗೌರಿಯವರೆಗೂ ಎಲ್ಲರದೂ ಇದೇ ಪಾಡು ಎಂಬುದನ್ನು ಈ ಕವಿತೆಯ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ಈ ಒಂದು ಏನು ಸ್ತ್ರೀಯರು ತಮ್ಮ ಪುರುಷರಿಂದ ಹೇಗೆ ನೆಗ್ಲೆಕ್ಟ್ ಆಗಿದ್ದಾರೆ, ಪುರುಷನು ತನ್ನ ಹೆಂಡತಿಯನ್ನು ಹೇಗೆ ನಿರ್ಲಿಪ್ತ ಭಾವವನ್ನು ಹೊಂದಿದ್ದಾನೆ ಅನ್ನೋದನ್ನ ಗೌರಿಯ ಮನಸ್ಸಿನಲ್ಲಿ ನಡೆಯುವಂತಹ ಒಂದು ಏನು ತಳಮಳಗಳಿವೆ, ಇದು ಸಾಮಾನ್ಯ ಲೋಕದ ಹೆಣ್ಣಿನ ತಳಮಳ ಕೂಡ ಅದೇ ಆಗಿದೆ ಅನ್ನೋದನ್ನ ಈ ಕವಿ ಕವನದ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ಇಲ್ಲಿ ಹೆಣ್ಣು ತಮ್ಮದು ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿ, ಬಡಕನಲು ಎಂತ. ಆದರೆ ಆ ಕ್ಷಣ ಅವಳು ಎಷ್ಟೇ ಅದುಮಿ ಹಿಡಿದರೂ ತಡೆಯಲಾಗದೆ ಯಾರ ಗಮನಕ್ಕೂ ಬಾರದಂತೆ ಅವಳ ಕಣ್ಣಿನಿಂದ ಜಾರುವ ಒಂದು ಹನಿ ನೀರೊಡನೆ ಬೆರೆತು ಮೊದಲೇ ಬಿಸಿಯಾಗಿದ್ದ ನೀರನ್ನು ಅವಳ ಒಳಲ ಬೇಗೆಯ ಕಾರಣಕ್ಕೆ ಇನ್ನಷ್ಟು ಬಿಸಿಯಾಗಿಸುತ್ತದೆ. ಆ ನೀರು ಬಿಸಿಯೇರಲು ಅವಳ ಕಣ್ಣಿನ ಒಂದೇ ಒಂದು ಬಿಂದು ಸಾಕಾಯಿತು. ಹೀಗಿರುವಾಗ ಆ ಬೇಗುದಿಯ ಬಿಸಿ ಅದೆಷ್ಟಿರಬಹುದು? ಎಷ್ಟೇ ನೋವಾದರೂ ಹೆಣ್ಣು ತನ್ನ ಅಂತರಂಗದ ಬೇಗುದಿಯ ಸಹಿಸಿಕೊಳ್ಳುವಂತ ರೀತಿ ಇದೆಯಲ್ಲ, ಆ ಕಂಬನಿ ಅಷ್ಟೇ, ಅದೆಷ್ಟು ಜಾರಿದುದು ಕಾಣದಿರಲಿ ಎಂಬಂತೆ ಬರೆ ಬೆರೆಯುವುದು ಬಣ್ಣವಿಲ್ಲದ ನೀರೊಡನೆ. ಅಂದ್ರೆ ಹೆಣ್ಣಿನ ನೋವಿಗೆ ಯಾವುದೇ ರೀತಿಯ ಮೌಲ್ಯ ಇಲ್ಲ. ಆ ಅವಳ ಕಣ್ಣೀರು ಏನೊಂದು ಕೆಳಗೆ ಚಿಮ್ಮುತ್ತೆ, ಆ ನೀರೊಳಗೆ ಸೇರಿ ಅದು ನೀರಾಗ್ಬಿಡುತ್ತೆ. ಅವಳ ದುಃಖಕ್ಕೆ ಯಾವುದೇ ಮೌಲ್ಯ ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತೇವೆ. ಆ ಒಂದೇನು ಸ್ನಾನ ಮಾಡಿಸುವಂತ ಸಂದರ್ಭದಲ್ಲಿ ಒಂದೊಂದು ನೆನ ನದಿಯ ನೆನಪನ್ನ ತಂದ ತರ್ತಾ ಒಂದೊಂದು ಬಿಂದಿಗೆನ ನೀರನ್ನ ಹಾಕ್ತಾ ನೀರೆರೆಯುವಾಗ ಅವಳೊಳಗಿರುವಂತ ಒಂದು ತಲ್ಲಣ ಕಣ್ಣೀರಾಗಿ ಹರಿದು ನೀರೊಳಗೆ ಗೌರಿ ಕಂಬನಿ ಬಿಂದು ಮಿಸಕ್ಕನೆ ಬೆರೆತು ಬಿಸಿಯಾಗಲು ಶಿವ ಬೆವರುತ್ತಾನೆ. ಆದರೆ ಆ ಬಿಸಿ ತಾಕಿದ ತಕ್ಷಣ ಶಿವನ ಮನಸ್ಸು ತಡವರಿಸುತ್ತದೆ. ಆತ ಆ ಬಿಸಿಗೆ ಬೆವರುತ್ತಾನೆ. ತನ್ನ ವಿಚಾರ ಗೌರಿಗೆ ತಿಳಿಯಿತು ಎಂಬ ಆತಂಕವೋ ಅಥವಾ ಅವಳ ನೊಂದ ಮನಸ್ಸಿಗಾಗಿ ಅವನ ಸ್ಪಂದನವೋ ಎಂಬಂತೆ ಆಗ ಶಿವ ಅವಳಲ್ಲಿ ನಿನ್ನ ಬಿಟ್ಟರೆ ನಾನು ಶುದ್ಧ ಬೈರಾಗಿಯಂತೆ, ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟವನು ಎಂದು ನನ್ನ ಬಗ್ಗೆ ಇಂತಹ ಯೋಚನೆಗಳು ಬೇಡ ಎಂಬಂತೆ ಅವಳನ್ನು ನಂಬಿಸುವ ಮಾತುಗಳನ್ನಾಡುತ್ತಾನೆ. ಅಂದ್ರೆ ತನ್ನ ಬಗ್ಗೆ ವಿಶ್ವಾಸವಿರಲಿ, ತಾನು ನಿನಗೆ ಮೋಸ ಮಾಡಲ್ಲ ಅನ್ನುವ ಹಾಗೆ ಅವಳಿಗೆ ಆತ್ಮವಿಶ್ವಾಸ ತುಂಬುವಂತಹ ಮಾತುಗಳನ್ನ ಶಿವ ಆಡ್ತಾನಲ್ಲಿ. ಆದರೆ ಸತ್ಯದ ಅರಿವಿರುವ ಗೌರಿ ಒಂದೆಡೆ ಶಿವನೇ ಎಂದು ತನ್ನ ಮನದ ಆತಂಕಕ್ಕೆ ದೇವ ನೆನೆಯುತ್ತಾನೆ. ತಾನು ನಿನಗೆ ಎಷ್ಟನೆಯ ಹೆಣ್ಣು ಎಂಬ ಪ್ರಶ್ನೆಯನ್ನು ಹಾಕುತ್ತಾ ಮೆಲ್ಲನೆ ಆತನನ್ನು ಮಾತಿನ ಮೂಲಕ ಚಿವುಟುತ್ತಾ ಅವನನ್ನು ನೀರಿನಿಂದ ಸ್ನಾನ ಮಾಡಿಸುವುದರ ಜೊತೆಗೆ ಅವನ ಮನವನ್ನೂ ಮಾತಿನಲ್ಲೇ ತಾಕುತ್ತಾಳೆ. ಇಲ್ಲಿ ಗೌರಿಯ ಮನವನ್ನು ಗಮನಿಸಬೇಕು. ತನ್ನೊಳಗೆ ಎಷ್ಟೇ ನೋವಿದ್ದರೂ ಶಿವನಿಗೆ ಚಿವುಟುವಾಗಲೂ ಆಕೆ ಮೃದುತ್ವವನ್ನು ತಾಳುತ್ತಾಳೆ. ಆತನಿಗೆ ಅದೆಲ್ಲಿ ನೋವುಂಟಾಗುವುದೋ ಎಂದು ಮೆಲ್ಲನೆ ಮೃದುವಾಗಿ ಚಿವುಟುತ್ತಾಳೆ. ಸೊ ಇಲ್ಲಿ ಆ ಆತನ ಮಾತಿಗೆ ನಕ್ಕಂತಹ ಗೌರಿ ಬೈರಾಗಿ ಶಿವೆ ಶಿವನಿಗೆ ಅಂಟಿದ ಬೂದಿಯನ್ನು ತೊಳೆಯುತ್ತಾ ಮೈಯೊರಸಿ ಆತನ ಒಲುಮೆ ಕಾಳಜಿಯಿಂದ ನೋಡ್ಕೊಳ್ತಾಳೆ. ಮೆತ್ತಗೆ ಆತನ ಮೈಯನ್ನು ಒರೆಸಿ ಆತನಿಗೆ ತಂಪಾದ ಹಾಲನ್ನು ಕುಡಿಸಿ ತನ್ನ ಮೆಲ್ಲಗಿನ ತೊಡೆಯ ಮೇಲೆ ಮಲಗಿಸಿ ತನ್ನ ಬೇಗುದಿಯ ದೇವನಿಗೆ ಅರ್ಪಿಸಿ ಆತನಲ್ಲಿ ಕೇಳುವಳು, ಶಿವನೇ, ಎಲ್ಲಾ ನದಿಗಳನ್ನು ನೆನೆದು ಮಲಗು, ಆ ಉಳಿದ ಮನಗಳಲ್ಲಿ ತೊಯ್ದು ನೆನೆಯುತ್ತ ಮಲಗು ಎಂಬ ರೇಷ್ಮೆ ನುಡಿಯೊಡನೆ ವ್ಯಂಗ್ಯವಾಡುತ್ತಾಳೆ. ತನ್ನ ನೋವು ಏನೇ ಇರಲಿ ಅದು ತನ್ನಂತೆ ಉಳಿದ ಸ್ತ್ರೀ ಮನಗಳ ದುಃಖ ಎಂದು ಭಾವಿಸುವ ಆಕೆ ಉಳಿದವರ ನೆನಪು ನಿನಗಿರಲಿ, ಆ ಉಳಿದವರ ನೆನಪು ನಿನಗಿರಲಿ ಎನ್ನುವಂತಹ ಮಾತುಗಳನ್ನ ಹೇಳ್ತಾ ಆಕೆ ಆ ಶಿವನಿಗೆ ಆ ಏನು ತನ್ನ ವಿಚಾರಗಳನ್ನ ಗೌ ತಿಳಿಸ್ತಾ ಬರ್ತಾಳೆ. ಆಗ ಶಿವ ಹೇಳುವಂತಹ ಮಾತುಗಳು, ಆ ಭೂ ಆ ಶಿವ ಆಕೆಯ ನೋವನ್ನ ಅರ್ಥ ಮಾಡ್ಕೊಳ್ತಾನೆ. ನೋ ಮಾಡ್ಕೊಂಡಂತಹ ಶಿವ ಅವಳ ಬಾಳಂಗಿಗೆ ಒಂದು ಆ ಆಸರೆಯಾಗಿ ನಿಲ್ಲುವಂಥದ್ದು, ಆಕೆಯ ಒಂದು ಜೋರಾದ ಧ್ವನಿ ಇರ್ಬೋದು, ನಯವಾದ ಚುಚ್ಚುವಿಕೆ ಇರ್ಬೋದು, ಗಂಡನ ಮನಸ್ಥಿತಿಯನ್ನು ತಿಳ್ಕೊಂಡಿರುವಂತಹ ಒಂದು ಹೆಣ್ಣಿನ ಅಸಹಾಯಕಳಾಗಿ ಇಲ್ಲಿ ಕಂಡುಬರುವಂತಹ, ಜೋರಾಗಿ ಮಾತನಾಡಲ್ಲ, ಮೃದುವಾಗಿ ಹಾಸ್ಯದ ಮೂಲಕ ನಯವಾಗಿ ಚುಚ್ಚುವಂತಹ ಗೌರಿಯ ಒಂದು ಭಾವವನ್ನು ನಾವಿಲ್ಲಿ ಕಾಣಬಹುದು. ಗೌರಿ ರೇಷ್ಮೆಯಂತ ನಯವಾದ ನುಡಿಗಳನ್ನ ಆಡಿ ಕೇಳಿದ ವಿಷಯವನ್ನೇ ನುಂಗಿದ ಸದಾ ಬೇಟೆಯ ಬಗ್ಗೆ ಚಿಂತಿಸುವ ಕಿರಾತ ಶಿವನ ಹೃದಯದೊಳಗಿನ ಕಚಗುಳಿಯ ಹೂವು ಹರಿಗೋಲಾಗಿ ಸಾಗುತ್ತದೆ. ಆತನ ಮನಕ್ಕೆ ಅದು ನಾಟುವುದೇ ಇಲ್ಲ. ಆ ಹರಿಗೋಲು ಈ ಗೌರಿಯ ದುಃಖ, ಬೇಗುದಿ, ಮನದ ಮಾತುಗಳು ಜೊತೆಗೆ ಮೆಲ್ಲನೆ ದೂರ ಸರಿದು ಶಿವನನ್ನು ಹತ್ತಿಸಿಕೊಂಡು ಮತ್ತೆ ಗೌರಿಯಿಂದ ದೂರಕ್ಕೆ ಸಾಗುತ್ತದೆ. ಆತ ಗೌರಿ ಜೊತೆಗಿರುವಾಗಲೇ ಅವಳಿಂದ ದೂರವಾಗಿ ಅದೆಲ್ಲೋ ಮತ್ತೆಲ್ಲೋ ಇನ್ನೆಲ್ಲೋ ಅದ್ಯಾರ ನೆನಪಿನಲ್ಲಿ ಕಳೆದು ಹೋಗುತ್ತಾನೋ. ಆತನ ಮನಸ್ಸು ಹೀಗೆ ಆಗಾಗ ಗೌರಿಯಿಂದ ದೂರ ಸಾಗುತ್ತಲೇ ಇರುತ್ತದೆ. ಇದೇನು ಹೊಸತಲ್ಲ ಆಕೆಗೆ. ಆಕೆಯ ಬಳಿ ಇರುವಾಗಲೇ ದೂರ ಸಾಗಿ ಹೋಗುವ ಮನಸ್ಸು ಆತನದು ಎಂದಾಕೆಗೆ ತಿಳಿದಿದೆ. ಎಲ್ಲಿಗೆ ಹೋದರೂ ಇಲ್ಲಿಗೇ ಬಂದೇ ಬರುವನೆಂಬ ನಿಜ ಸತ್ಯದ ಅರಿವು. ಅಬ್ಬಬ್ಬ, ಅದೆಷ್ಟು ಸಹನೆ ಅವಳಿಗೆ, ಆಶ್ಚರ್ಯ ಎನಿಸುತ್ತದೆ. ಇಲ್ಲಿ ವೈದೇಹಿ ಅವರು ಬಳಸಿದ ಭಾಷೆ, ಭಾಷೆಯ ಒನಪು, ಲಾಲಿತ್ಯಗಳು ಮನಸ್ಸನ್ನು ಮುಟ್ಟುತ್ತದೆ. ಗಂಡಿನ ಮನಸ್ಥಿತಿಯನ್ನು ತೆರೆದಿಡುವ ಸಾಲುಗಳು ಹೆಣ್ಣಿಗೆ ಪ್ರಶ್ನಿಸಲಾಗದ ಅಸಹಾಯಕತೆಯನ್ನು ಧ್ವನಿಸುತ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ಅವಳೇನು ಪ್ರಶ್ನೆಗಳನ್ನ ಕೇಳಿದ್ರೆ ಎಲ್ಲಿ ಜಗಳ ಆಗುತ್ತೋ, ಎಲ್ಲಿ ಗಂಡ ಮುನಿಸ್ಕೊಳ್ತಾನೋ, ಎಲ್ಲಿ ಗಂಡ ತನ್ನಿಂದ ದೂರ ಆಗ್ತಾನೋ ಅನ್ನುವಂತ ಒಂದು ಭಾವವೂ ಸಹ ಅವಳಿಗೆ ಕಾಡುವಂಥದ್ದು. ಸೊ ಆ ಅಲ್ಲಿ ಹೇಳ್ತಾರೆ, ಸಂಕಟಕ್ಕೆ ಒಳಗಾಗಿ ಮುಸುಕಾಡದ ಉಳಿದ ಹೆಣ್ಣು ತನ್ನೆಲ್ಲ ತನ್ ತಲ್ಲಣಗಳ ಅನಾದಿ ಕಾಲದ ನುಂಗುತ್ತಿರುವ ಸೂಚನೆ ಇಲ್ಲಿ ಕಾಣಿಸುತ್ತದೆ. ಆ ಗೌರಿಯೇ ಹೀಗೆ ಎಲ್ಲಾ ಬೇಗೆಗಳನ್ನು ತನ್ನೊಡಲಲ್ಲೇ ಕೆಂಡವಾಗಿ ಕಟ್ಟಿಕೊಂಡಿರುವಾಗ ಇನ್ನು ಲೋಕದ ಹೆಣ್ಣಿಗೆ ದುಃಖ ಆ ಗೌರಿಗಿಂತ ದೊಡ್ಡದೇ? ಶಿವ ಜೊತೆಗಿದ್ದು ಇಲ್ಲದೆ ಇರುವಂಥ, ಅಂದರೆ ಶಿವ ಭೌತಿಕವಾಗಿ ಜೊತೆಗಿದ್ದು ಮಾನಸಿಕವಾಗಿ ದೂರ ಉಳಿಯುವ ಆ ಕ್ಷಣಗಳೆಲ್ಲ ಶಿವನ ಕಾಮನೆಗಳನ್ನು ಪೂರೈಸಲೆಂದೇ ಇರುವ ಶಿವಗಾಮಿ ಗೌರಿಗೆ ಅಂದಿಗೂ ಇಂದಿಗೂ ಆಶ್ಚರ್ಯ ತರುವಂಥದ್ದಲ್ಲ, ಹೊಸದೂ ಅಲ್ಲ. ಹಾಗಾಗಿ ವೈದೇಹಿ ಕೇಳುತ್ತಾಳೆ. ವೈದೇಹಿ ಅವರು ಹೇಳುವ ಪ್ರಕಾರ ಶಿವನಿದ್ದು ಇಲ್ಲದ ಈ ಚೋದ್ಯಗಳೆಲ್ಲ ಹೊಸತೇನು ಶಿವಕಾಮಿಗೆ? ಆದರೆ ಇಂತಹ ಇರಿತ ಮನವನ್ನು ತಟ್ಟಿದಾಗಲೂ ಅವನು ಇನ್ನೂ ಇದ್ದಾನೆ ಎಂಬಂತೆ, ಆತನಿಗೆ ತೊಂದರೆ ಆಗದಿರಲಿ ಎಂಬಂತೆ ಸ್ವಲ್ಪವೂ ಅಲ್ಲಾಡದೆ ಕುಳಿತುಕೊಳ್ಳುವ, ಮನದ ಎಲ್ಲಾ ತಲ್ಲಣಗಳನ್ನು ಮನದೊಳಗೆ ಹಿಡಿದಿಡುವ, ಮನದಲ್ಲಿ ಆಪ್ತತೆ ತುಂಬಿಕೊಂಡಂತ ಹುಡುಗಿ ನಮ್ಮ ಗೌರಿ ಎನ್ನುತ್ತಾ ಈ ಜಗದ ತಾಯಿಯ ದುಃಖವನ್ನು ಲೋಕದ ಎಲ್ಲಾ ಗೌರಿಯ ದುಃಖವನ್ನಾಗಿಸುತ್ತಾರೆ. ಅವಳೋ ಹೊರಗೆ ಜೋರಾಗಿ ಕಾಣಿಸಿದರೂ ಪ್ರೀತಿಯೇ ಬೇಗನೆ ಕರಗುವ, ಮನದಲ್ಲಿ ಪ್ರೀತಿ ತುಂಬಿದ ಸುಕೋಮಲ ಮನದ ಸ್ವಾಭಿಮಾನದ ಹುಡುಗಿ ಗೌರಿ ಮಾತ್ರವಲ್ಲ, ಅವಳು ನಮ್ಮೆಲ್ಲರ ಗೌರಿ. ಗೌರಿ ಜಗದ ತಾಯಿ ಮಾತ್ರವಲ್ಲ, ಗೌರಿ ಲೋಕದ ಮುಗ್ಧ ಹೆಣ್ಣಿಗೆ ರೂಪಕವೂ ಹೌದು, ಎಲ್ಲರ ಮನಸ್ಸನ್ನು ಗೆಲ್ಲುವವಳು ಹೌದು. ಈ ಆಶ ಈ ಈಶ್ವರನೋ ಜೋಗಿಯಂತೆ ಎಲ್ಲೆಡೆ ತಿರುಗಿ ತನ್ನ ಸಂಚಾರವನ್ನು ಮುಗಿಸಿ ಮತ್ತೆ ಮರಳಿ ಮನೆಗೆ ಬರುತ್ತಾನೆ. ಆಗೆಲ್ಲ ಅವನನ್ನು ಶುಚಿಗೊಳಿಸಲು ಗೌರಿ ಸ್ನಾನಕ್ಕಾಗಿ ಕರೆಯುವಳು. ಅದು ಕೇವಲ ದೇಹವನ್ನು ಶುಚಿಗೊಳಿಸುವ ಸ್ನಾನವಲ್ಲ, ಮನಸ್ಸಿಗೂ ಕೂಡ. ಅವಳಿಗೆ ಮದ್ದಿನ ಎಣ್ಣೆಯನ್ನು ಹಚ್ಚಿ ದೇಹಕ್ಕೆ ಯಾವುದೂ ತಾಕದಂತೆ ಕಾಯುತ್ತಾ ಅವನ ಮೇಲೆ ಬಿದ್ದ ಕಣ್ಣುಗಳನ್ನು ನಿವಾಳಿಸಿ ತೆಗೆದು ಮೈಯ ಬಿಸಿ ಹೆಚ್ಚಿಸಿಕೊಂಡಿರುವ ಸದಾ ಮೂರು ಲೋಕ ಸುತ್ತುವ ಆ ಸಂಚಾರಿಗೆ ಗೌರಿ ಕಹಿಯಾದ ಕಿರಾತ ಕಡ್ಡಿಯ ಕಷಾಯ ಕುಡಿಸಿ ಅವನ ಮೈ ಬಿಸಿ ಕಳೆಯಲು ಯತ್ನಿಸುತ್ತಾಳೆ. ಹೀಗೆ ಗೌರಿ ಶಿವನ ಮೈ ಮನಗಳ ಕೊಳೆ ಕಳೆಯುತ್ತಾಳೆ. ಆ ಮೂಲಕ ಜಗತ್ತ ತಾಯಿಯು ದುಃಖ ಜಗದೆಲ್ಲ ನಾರೀಮಣಿಯರದು ಎಂದು ಕವಿತೆ ಸಾರುತ್ತದೆ. ಇಲ್ಲಿರುವ ಸ್ತ್ರೀಪರ ಧೋರಣೆಗಳು ಉಕ್ಕೇರಿ ಭೋರ್ಗರೆ ಧುಮ್ಮಿಕ್ಕಿ ಹರಿಯುವಲ್ಲ, ನಿಧಾನವಾಗಿ ಒಂದೊಂದೇ ಮೆಟ್ಟಿಲೇರುತ್ತಾ ನಡೆದು ಚಿಂತನೆಗೆ ಹಚ್ಚುವವು. ವಿಷಯ ಲೋಲುಪತೆ ವಿರುದ್ಧನಾದ ಶಿವನ ಶೃಂಗಾರದ ಸೋಗಿಲ್ಲದೆ ಸತಿಯ ಲೋಕೋತ್ತರ ಪ್ರೀತಿ ಗೆದ್ದವನು. ಗೌರಿಯ ಮನೋಬಲ, ಗಟ್ಟಿತನ ಮತ್ತು ನಿಲುವು ಇಲ್ಲಿ ವಿಭಿನ್ನವಾಗಿದೆ. ಹೀಗೆ ಪರಂಪರೆಯ ಒಪ್ಪಿತ ಮಾದರಿಗಳನ್ನು, ಸಾಂಪ್ರದಾಯಿಕ ಚಿಂತನೆ, ನಂಬಿಕೆಗಳನ್ನು ಪಲ್ಲಟಗೊಳಿಸುವ ಪ್ರಯತ್ನ ಇಲ್ಲಿದೆ. ಸೊ ಹೀಗೆ ಈ ಒಂದು ವೈದೇಹಿ ಬರ್ತಿರುವಂತಹ ಇತಿಹಾಸ ಪೂರ್ವ ಕಾಲದ ಮಾತೃಸತ್ವದ ದೃಷ್ಟಿದೊಡನೆ ಹೆಣ್ಣಿನ ಶಕ್ತಿಯನ್ನು, ನೋವನ್ನು, ಪರಿಪೂರ್ಣತೆಯ ಸಾಧ್ಯತೆಯನ್ನು ತೆರೆದಿಡುತ್ತಾರೆ. ಹಾಡಿನ ಉದ್ದಕ್ಕೂ ಗೌರಿಯ ಹೊರಗೆ ಬಾರದ ದುಃಖ ಮತ್ತು ಸಿಟ್ಟುಗಳೊಡನೆ ಅವಳದು ಪೂರ್ಣ ಸಹನೆಯಲ್ಲ ಎನ್ನುವುದು ವ್ಯಂಗ್ಯ ಮತ್ತು ವಿಡಂಬನೆಗಳ ಧ್ವನಿಗಳ ಮೂಲಕ ಕಾಣಿಸುತ್ತದೆ. ಜಗನ್ಮಾತೆಯಾದ ಗೌರಿ ಗೃಹಿಣಿಯಾಗಿ ಬಂಧಿತಳಾಗಿದ್ದು ತಾನೇ ಆ ಸ್ಥಿತಿಯನ್ನು ಅಪ್ಪಿದವಳು ಆಗಿ ಆಕೆ ಅನುಭವಿಸುತ್ತಿರುವ ಸಹಿಸುವುದು ಬಿಟ್ಟರೆ ಬೇರೆ ದಾರಿ ಕಾಣದೆ ಮೂಗುಬ್ಬಸದ ವಿವರವಿದೆ.
ಗೌರಿಯ ಸಂಕಟದ ಮೂಲದೊಡನೆ ಶಿವನ ಎಲ್ಲಾ ಆಟವನ್ನು ಅರಿತು ಮದ್ದಿನೆಣ್ಣೆಗೆ ಪೂಸಿ ಮೀಯಿಸಿ ಜ್ವರ ಹಿಡಿಸಿಕೊಂಡಿರುವ ಲೋಕ ಸಂಚಾರಿಗೆ ಕಿರಾತ ಕಡ್ಡಿಯ ಕಷಾಯ ಕುಡಿಸಿ ಕಾಯುತ್ತಾಳೆ. ಇದು ಹೆಣ್ಣಿನ ಸಹನೆಯಲ್ಲ, ಬದಲಾಗಿ ಅಸಹಾಯಕ ಮತ್ತು ಸ್ವಾಭಿಮಾನದ ಕುದಿತದ ಜೊತೆಗೆ ಸಾಗುವ ಅನಿವಾರ್ಯ ಸೇವೆಯಾಗಿದೆ. ಇದರೊಂದಿಗೆ ಚುಚ್ಚುವಿಕೆ, ಸುತ್ತಿ ಬಳಸಿ ಹಂಗಿಸುವ ಧಾಟಿಯನ್ನು, ಪ್ರಶ್ನೆಗಳನ್ನು ಎಸೆಯುವ ರೀತಿ ಇಲ್ಲಿದೆ. ವಿಚಾರಗಳನ್ನು ಸರಳವಾಗಿ ಪ್ರಸ್ತುತಪಡಿಸುವ ಇವರ ರೀತಿ, ಜಗದ ತಾಯಿಯೇ ನಮ್ಮ ಸುತ್ತಮುತ್ತ ಪಾತ್ರವಾದ ರೀತಿ ಅನನ್ಯ. ಏನೂ ಅರಿಯದಂತೆಯೇ ಹೆಣ್ಣಿನ ಅಂತರಂಗದ ಧ್ವನಿಯನ್ನು ಬುದ್ಧಿಯಿಂದ ಹೃದಯಕ್ಕೆ ತಲುಪಿಸಿದ ಇವರ ಶೈಲಿ ಅತ್ಯಂತ ಆಪ್ತ ಹಾಗೂ ಮನೋಹರ. ಹೆಣ್ಣು ಅನುಭವಿಸುವ ಮಾನಸಿಕ ಸೂಕ್ಷ್ಮಗಳನ್ನು ತೆರೆದಿಡುವ ಇವರ ಕವಿತೆ ಹೆಣ್ಣಿನ ಮಾನಸಿಕ ವೇದನೆಯ ಮುಂದೆ ದೇಹದ ನೋವು ಏನೂ ಇಲ್ಲ ಎಂದು ಸಾರುತ್ತದೆ. ಸಮಾನತೆಯ ಸದಾಶಯ ಹೊತ್ತ ಮನೋಭೂಮಿಕೆಯ ವೈದೇಹಿಯವರ ಈ ಕವಿತೆ ಮುಖ್ಯ ಪಾತ್ರಗಳು ಶಿವ ಶಿವೆಯರ ಸಂಬಂಧದ ಇನ್ನೊಂದು ಆಯಾಮದ ಅರ್ಧನಾರೀಶ್ವರ ಕಲ್ಪನೆ ಲಿಂಗ ಸಮಾನತೆಯನ್ನು ಸಾರಿದರೂ ಕವಿತೆ ತೆರೆದಿಡುವ ಗೌರಿಯ ಪ್ರೀತಿ, ಅಸೂಯೆ, ವಾತ್ಸಲ್ಯ ಇರುವಿಕೆಯೊಡಗೂಡಿದ ಭಾವದೋಕುಳಿ. ಪುರುಷ ತತ್ವಕ್ಕೆ ಧಾರೆ ಎರೆದುಕೊಂಡು ಕರಗದೆ ಉಳಿಯುವ ಸ್ತ್ರೀತ್ವದ ಮಾದರಿಯ ಗೌರಿಯ ವಿಶಿಷ್ಟ ಆಯಾಮದ ಮೂಲಕ ವಿಶೇಷ ಅರ್ಥವನ್ನು ಧ್ವನಿಸುತ್ತದೆ. ಶಿವನ ವಿವಾಹೇತರ ಸಂಬಂಧಗಳನ್ನು ಹೇಳುವ ಕವನವು ಅವೆಲ್ಲ ಸಂಕಟವನ್ನು ಗೌರಿ ತಡೆದುಕೊಳ್ಳುವ ಬಗೆಯನ್ನು ಚಿತ್ರಿಸುತ್ತದೆ. ಹೀಗೆ ಜಗದ ತಾಯ್ತಂದೆಯರ ಮೂಲಕವೇ ವಿಚಾರಗಳ ಅಭಿವ್ಯಕ್ತಿ ಇಲ್ಲಿರುವುದು ವಿಶೇಷವೇ ಸರಿಯಾಗಿದೆ. ಧನ್ಯವಾದಗಳು.